ಮಳೆ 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 ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಮಳೆ? ಮಳೆ ಇಲ್ಲ, ಬೆಳೆ ಇಲ್ಲ. ಇದು ಎರಡು ಸಾವಿರದ ಇಪ್ಪತ್ಮೂರು. ಕರ್ನಾಟಕದ ಹಲವಾರು ಕಡೆ ಮಳೆ ಇಲ್ಲದೆ ರೈತರು ಕಾಯುತ್ತಿದ್ದಾರೆ. ಇಂದು ನಾನು ಕಾಯ್ತಾ ಇದ್ದೀನಿ.
ಗೈಸ್, ಇವತ್ತಿನ ಬ್ಲಾಗ್ ವಿಡಿಯೋಗೆ ಸ್ವಾಗತ. ಇವತ್ತು ಏನಪ್ಪ ಅಂದರೆ ಹಾಳೆ ಕಡಿಲಿಕ್ಕೆ ಬಂದಿದ್ದೀನಿ ಗುರು. ಈಗಿಂದ ಗದ್ದೆ ಕೆಲಸ ಸ್ಟಾರ್ಟು. ನೀರು ಒಂಚೂರು ಆಗಿಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೊಂಡದಲ್ಲಿ ನಿಂತ್ಕೊಂಡಿದೆ ಅಷ್ಟೇ. ಗೈಸ್ ನೋಡ್ಬೋದು, ಇಲ್ಲಿಂದ ಅಲ್ಲಿ ಕೆಳಗೆ ತನಕ ಮಾಡಿದ್ದೀನಿ. ಆ ಕಡೆ ಇದು ಒಂದೆರಡು ಮೂರು ಗದ್ದೆ ಇದೆ. ದೊಡ್ಡ ಗದ್ದೆ ಒಂದು ಆದರೆ ನನಗೆ ಸ್ವಲ್ಪ ಧೈರ್ಯ ಬರುತ್ತೆ. ಇದು ಒಂದು ದಿನನೇ ಬೇಕು ಗುರು ಹಳೆ ಕಡಿಯೋದು, ಅಷ್ಟು ದೊಡ್ಡಿದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇಷ್ಟೆಲ್ಲ ಕೆತ್ತಿದ್ದೀನಿ, ಅದು ಒಂದು ಕೆತ್ತೋದು ಒಂದು ದೊಡ್ಡ ವಿಷಯನ ಅಲ್ವಾ? ಸೊ ನೋಡೋಣ ಗುರು. ಮಳೆ ಬೀಳೋ ಟೈಮಲ್ಲಿ ಈ ಥರ ಬಿಸಿಲು ಬೀಳ್ತಾ ಇದೆ. ಗದ್ದೆ ನೋಡಿದ್ರೆ ಸ್ವಲ್ಪನೂ ನೀರಿಲ್ಲ, ನೋಡ್ಬೋದು ಇದೆ, ಸ್ವಲ್ಪನೂ ನೀರಿಲ್ಲ. ಅದರಲ್ಲೇ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈ ಕಡೆ ಸ್ವಲ್ಪ ಸ್ವಲ್ಪ ನೀರಿದೆ, ಕೆಳಗಿನ ಗದ್ದೆಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಇದೆ ಆಯಿತಾ. ಇವಾಗ ಕೆತ್ತು ಗದ್ದೆಯಲ್ಲಿ ಸ್ವಲ್ಪನೂ ನೀರಿಲ್ಲ, ನೋಡ್ಬೋದು. ಇಲ್ಲಿಂದನೂ ಕಾಣ್ತಾ ಇದೆ. ಈ ಗದ್ದೆಯಲ್ಲಿ ಇದೆ, ಇದಕ್ಕಿಂತ ಕೆಳಗಿನ ಗದ್ದೆಯಲ್ಲಿ ಇಲ್ಲ ಗುರು. ಈಗ ಹಳೆ ಕಡಿಯೋ ಗದ್ದೆಯಲ್ಲಿ ನೀರಂತೂ ಇಲ್ವೇ ಇಲ್ಲ. ತೋರಿಸ್ತೀನಿ ಬನ್ನಿ. ಈ ಗದ್ದೆಲ್ಲಂತೂ ಇಲ್ಲ, ಏನು ಮಾಡೋದು? ಈ ಗದ್ದೆಲ್ಲೂ ಇಲ್ಲ ನೋಡಿ. ಇವಾಗ ಈ ಗದ್ದೆ ಕೆಲಸ ಮಾಡೋದು ಏನು ಮಾಡ್ಲಿಕ್ಕಾಗಲ್ಲ ಗುರು. ಎಲ್ಲ ಒಣಗೋಗ್ಬಿಟ್ಟಿದೆ ಗುರು ಗದ್ದೆ, ಹೇಳುವಂಗೆ ಇಲ್ಲ ಇದೆ ಎಲ್ಲ.
ಮಳೆ ನೀರು ಇಲ್ಲದೆ ಕಾರಣ ನನಗೆ ಕೆಲಸ ಮಾಡಲು ತುಂಬ ಕಷ್ಟವಾಗಿತ್ತು. ಭತ್ತ ಹೇಗೆ ಬೆಳೆಸುವುದು ಎಂಬ ಚಿಂತೆಯಲ್ಲಿ, ಮುಂದೆ ಮಳೆ ಬೀಳಬಹುದು, ನೀರಾಗಬಹುದು ಎಂಬ ನಂಬಿಕೆಯಲ್ಲಿ ಕೆಲಸ ಮಾಡುತ್ತಿದ್ದೇನೆ.
ಎಲ್ಲ ಗದ್ದೆ ಮುಗೀತು. ಫೈನಲು ಈ ಗದ್ದೆ ಒಂದು ಇದೆ. ಈ ಗದ್ದೆ ಒಂದು ಆದರೆ ನನ್ನ ಕೆಲಸ ಒಂದು ಹಂತ ಮುಗೀತು. ಸಸಿ ಕೀಳ್ತಾ ಇದ್ದಾರೆ, ಓಕೆನಾ. ಒಂದು ಇದು ಒಂದು ಇದು ಒಂದು ಗದ್ದೆ ತೆಗಿಬೇಕು ಗುರು ಇವಾಗ.
ಸ್ವಲ್ಪ ಮಳೆ ಬಂದು ಸ್ವಲ್ಪ ನೀರಾಗುತ್ತೆ. ನೀರಾಗಿದ್ದಷ್ಟು ಜಾಗ ಗದ್ದೆ ನೆಟ್ಟಿ ಮಾಡೋಣ ಅಂತ ರೆಡಿ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ಇನ್ನು ಎಲ್ಲ ಗದ್ದೆಗೆ ನೀರಾಗುತ್ತೆ, ಅದನ್ನು ಸಹ ನೆಟ್ಟಿ ಮಾಡ್ತೀವಿ.
ಗೈಸ್ ಇವಾಗ ಸ್ವಲ್ಪ ನೀರಾಗಿದೆ, ಓಕೆನಾ. ಈ ಕಡೆ ನಟ್ಟಿ ಮಾಡಿದ್ದು ಈ ಥರ ಆಗಿದೆ ಗುರು, ನೋಡ್ಬೋದು ಹಸಿರಾಗಿದೆ. ಮತ್ತೆ ಹೊಸದಾಗಿಂದ ಈ ಕಡೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಗುರು, ಓಕೆನಾ. ಗೈಸ್ ನೋಡ್ಬೋದು ಫೈನಲ್ ಆಗಿ ಇಷ್ಟು ಗದ್ದೆ ನೀರಾಗಿದೆ. ಮೊನ್ನೆ ಎಲ್ಲ ಮಳೆ ಬಿತ್ತಾಯ್ತಾ, ಇವತ್ತಿಂದ ಮತ್ತೆ ಬಿಸಿಲು ಗುರು. ಏನು ಮಾಡ್ತೀರಾ ನಮ್ಮಂಥ ರೈತರು, ಹಣೆ ಬರನೇ ಅಷ್ಟು. ಎಲ್ಲ ಗದ್ದೆ ನೆಡ್ಲಿಕ್ಕೆ ಆಗ್ತಾ ಇಲ್ಲ, ಅರ್ಧಂಬರ್ಧ ನಡ್ತಾ ಇದೀವಿ ಗುರು.
ಸ್ನೇಹಿತರೆ, ನಮ್ಮದು ಇವತ್ತಿಂದ ಗದ್ದೆ ಕೊಯ್ಲು ಸ್ಟಾರ್ಟ್ ಆಗಿದೆ ಆಯಿತು. ಸೊ ಅಮ್ಮ ಗದ್ದೆ ಕೊಯ್ತಾ ಇದ್ದಾಳೆ, ಈಗ ನಾನು ಹೋಗ್ತಾ ಇದ್ದೀನಿ.
ಕೆಲವು ತಿಂಗಳ ನಂತರ ಗದ್ದೆ ಕೊಯ್ಯಲು ಬರುತ್ತೆ. ಈಗ ನಮ್ಮ ಮುಖದಲ್ಲಿ ಸ್ವಲ್ಪ ಸಂತೋಷ, ಬೇಜಾರು ಕೂಡ. ಮಳೆ ಇಲ್ಲದೆ ಬೆಳೆ ಸರಿಯಾಗಿಲ್ಲ ಅಂದು, ಆದರೆ ದೇವರು ಕೊಟ್ಟಿದ್ದಷ್ಟೇ ನಮಗೆ ಎಂದು ಸ್ವೀಕರಿಸುತ್ತೇವೆ.